ಪರಿಸರ ಸ್ನೇಹಿ ಗಣಪತಿ ಪ್ರತಿಷ್ಠಾಪನೆಗೆ ಡಿವೈಎಸ್ಪಿ ಚಾಲನೆ. ಗಂಗಾವತಿ ನಗರದ ಬಸವಣ್ಣ ವೃತ್ತದ ಬಳಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸ್ನೇಹವೃಂದ ನೇತೃತ್ವದಲ್ಲಿ ಶ್ರೀ ಮಹಾಗಣಪತಿ ಪ್ರತಿಷ್ಠಾಪನಾ ಮಹೋತ್ಸವಕ್ಕೆ ಡಿವೈಎಸ್ಪಿ ಸಿದ್ದಲಿಂಗಗೌಡ ಪಾಟೀಲ್ ಸಸಿಗಳಿಗೆ ನೀರು ಹಾಕುವುದರ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮುಖಂಡ ಕೇಲೋಜಿ ಸಂತೋಷ್ ಮಾತನಾಡಿ, ಪರಿಸರ ಸ್ನೇಹಿ ಗಣಪತಿ ಪ್ರತಿಷ್ಠಾಪನೆ ಜೊತೆಗೆ ಸಸಿಗಳನ್ನು ಹಾಕುವುದರ ಮೂಲಕ ನಮ್ಮ ಸುತ್ತಮುತ್ತಲಿನ ಪರಿಸರ ಸಂರಕ್ಷಣೆಗೆ ಈ ಬಾರಿಯ ಗಣೇಶೋತ್ಸವ ಆಚರಿಸಲಾಗುತ್ತದೆ. ಪ್ರತಿಯೊಬ್ಬರೂ ಭಾವೈಕ್ಯತೆಯ ಮೂಲಕ ಹಬ್ಬವನ್ನ ಆಚರಿಸೋಣ ಎಂದು ಕರೆ ನೀಡಿದರು. ಡಿವೈಎಸ್ಪಿ ಸಿದ್ದಲಿಂಗನಗೌಡ ಪಾಟೀಲ್ ಮಾತನಾಡಿ, ಗಂಗಾವತಿ ನಗರ ಸೇರಿದಂತೆ ತಾಲೂಕಿನಾದ್ಯಂತ ಶಾಂತಿಯುತ ಗಣಪತಿ ಆಚರಣೆಗೆ ಪ್ರತಿಯೊಬ್ಬರೂ ಮುಂದಾಗಬೇಕು. ಯಾವುದೇ ಕಾರಣಕ್ಕೂ ಡಿಜೆ ಬಳಕೆ ಮಾಡಬಾರದು. ಆದೇಶ ಮೀರಿ ಬಳಕೆ ಮಾಡಿದ್ದಲ್ಲಿ ಕಾನೂನು ಪ್ರಕಾರ ಕ್ರಮ ತೆಗೆದುಕೊಳ್ಳಲಾಗುವುದೆಂದು ಹೇಳಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಪರಣ್ಣ ಮುಳವಳ್ಳಿ, ಹೊಸಳ್ಳಿ ಶಂಕರಗೌಡ, ಅಮರ್ ಜ್ಯೋತಿ ವೆಂಕಟೇಶ್ ಸೇರಿದಂತೆ ಸ್ನೇಹವೃಂದ ಗೆಳೆಯರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಮಾಡಲಾಯಿತು. ವಿಶೇಷವಾಗಿ ಈ ಸಾರಿ ಪರಿಸರ ಸ್ನೇಹಿ ಗಣಪತಿಯನ್ನು ಮಾಡಬೇಕಂತೇಳಿ ಎಲ್ಲ ಯುವಕರು ನಿರ್ಧಾರ ಮಾಡಿ ಗಣಪತಿಯನ್ನು ಸಹ ಮಣ್ಣಿನಿಂದ ಮಾಡಲ್ಪಟ್ಟಿದೆ. ಹಾಗೆ ಬಂದಂಥ ಎಲ್ಲ ಭಕ್ತಾದಿಗಳಿಗೂ ಸಹ ಗಿಡಗಳ ಸಸಿಗಳನ್ನು ಕೊಡುವ ಮೂಲಕ ಈ ದೇಶವನ್ನು ಹಸಿರು ಮಾಡಿ ಉಸಿರನ್ನು ಉಳಿಸ್ತಕ್ಕಂಥ ಮಹತ್ ಕಾರ್ಯಕ್ಕೆ ಕೈ ಹಾಕಿದರೆ ಎಲ್ಲರಿಗೂ ಇನ್ನೊಂದ್ಸರಿ ಗೌರಿ ಹಬ್ಬದ, ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಹೇಳಿ.